ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಬೀದರ್ನಲ್ಲಿ ಕಟ್ಟಡ ಸಾಮಗ್ರಿಗಳ ಬೃಹತ್ ವಸ್ತು ಪ್ರದರ್ಶನ ಸದುಪಯೋಗ ಪಡೆದುಕೊಳ್ಳುವಂತೆ ರವಿ ಮೂಲಗೇ ಕರೆ. ಬಸ್ಸಿಗಾಗಿ ಹೆದ್ದಾರಿ ಬಂದ್ ಮಾಡಿ ವಿದ್ಯಾರ್ಥಿಗಳಿಂದ ದಿಢೀರ್ ಪ್ರತಿಭಟನೆ. ಮರಿಗಮ್ಮ ದೇವಿಗೆ ಪೂಜೆ ಸಲ್ಲಿಸಿದ ಬಂಡೆಪ್ಪ ಖಾಶೆಂಪೂರ್, ನಾಡಿನ ಒಳಿತಿಗಾಗಿ ದೇವಿಯಲ್ಲಿ ಪ್ರಾರ್ಥನೆ. ಸುದ್ದಿಯ ವಿವರಗಳು. ಕ್ರೀಡೆಯ ಬೀದರ್ ಹಾಗೂ ಐಸಿಐ ಬೀದರ್ ಅವರಿಂದ ಜುಲೈ 18ರಿಂದ ಜುಲೈ 20ರವರೆಗೆ 3 ದಿನಗಳ ಕಾಲ ಬೀದರ್ನ ಝೀರಾ ಫಂಕ್ಷನ್ ಹಾಲ್ನಲ್ಲಿ ವಿವಿಧ ಕಟ್ಟಡ ನಿರ್ಮಾಣ ಕಾಮಗಾರಿಗಳ ವಸ್ತು ಪ್ರದರ್ಶನ ಹಮ್ಮಿಕೊಳ್ಳಲಾಗಿದೆ ಎಂದು ಕ್ರೀಡೆಯ ಅಧ್ಯಕ್ಷ ರವಿ ಮೂಲಗೇ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಟ್ಟಡ ನಿರ್ಮಾಣಕ್ಕಾಗಿ ಬೇಕಾಗುವ ಎಲ್ಲ ಸಾಮಗ್ರಿಗಳನ್ನು ವಸ್ತು ಪ್ರದರ್ಶನದಲ್ಲಿ ಇಡಲಾಗುತ್ತಿದ್ದು, ಸಾರ್ವಜನಿಕರು ಅದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ತಿಳಿಸಿದರು. ಜನವರಿ 18ರಂದು ಜ್ಯೋತಿರ್ಮಯ ಸ್ವಾಮೀಜಿ ಅವರು ಉದ್ಘಾಟನೆ ಮಾಡುವರು. ಬೀದರ್ ಎಂಪಿ ಸಾಗರ್ ಖಂಡ್ರೆ ಮತ್ತಿತರರು ಉಪಸ್ಥಿತರಿರುವರು ಎಂದು ವಿವರಿಸಿದರು. ಈ ವೇಳೆ ಐಸಿಐ ಅಧ್ಯಕ್ಷ ಹಾವಶೆಟ್ಟಿ ಪಾಟೀಲ್ ಮತ್ತಿತರರು ಉಪಸ್ಥಿತರಿದ್ದರು.
3 ದಿನಗಳ ಕಾಲ ನಡೆಸ್ತಾ ಇದ್ದೇವೆ. ನಾಳೆ 18, 19, 20 3 ದಿವಸ ಇರ್ತದೆ. ಈ ಎಕ್ಸಿಬಿಷನ್ ಮಾಡುವ ಉದ್ದೇಶ ಏನು ಅಂತಂದರೆ, ಈ ಒಳ್ಳೊಳ್ಳೆ ಉತ್ಪನ್ನಗಳು ಮಾರ್ಕೆಟಲ್ಲಿ ಇರ್ತವೆ, ಅವಕ್ಕೆ ಪ್ರಚಾರದ ಕೊರತೆಯಾಗಿ ಅವು ಹಾಗೆ ಉಳಿದಿರ್ತವೆ. ಅದ್ರ ಮೇಲೆ ಗುಣಮಟ್ಟದ ವಸ್ತುಗಳ ಮೇಲೆ ಬೆಳಕು ಚೆಲ್ಲುವಂಥ ಉದ್ದೇಶದಿಂದ ಆ ಗುಣಮಟ್ಟದ ವಸ್ತುಗಳು ಸರಿಯಾದ ಸಮಯಕ್ಕೆ ಸರಿಯಾದ ಜನರಿಗೆ ಮನೆ ಕಟ್ಟೋದು ನಿಲುಕಬೇಕು ಅನ್ನೋ ಉದ್ದೇಶದಿಂದ ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಮತ್ತು ಮನೆ ಕಟ್ಟಬೇಕಾದ್ರೆ ಸುಮ್ಮನೆ ಮೊದಲೆಲ್ಲ ಒಂದಿಷ್ಟು ಸಿಮೆಂಟು ಸ್ಟೀಲು ಆಗಿಬಿಟ್ರೆ ಮನೆ ಕಟ್ಟೋದು, ಹಾಗಾಗಿ ಜನ ಆ ರೀತಿ ಇಲ್ಲ. ಈಗ ಮನೆ ಕಟ್ಟಬೇಕಂದ್ರೆ ಪ್ರತಿಯೊಂದನ್ನು ಕೂಡ ನೀಟಾಗಿ ನೋಡ್ತಾ ಇದ್ದಾರೆ. ಹೀಗಾಗಿ ಅವು ಮನೆ ಕಟ್ಟೋರು ಕೂಡ ಇಂಜಿನಿಯರ್ಸ್ಗಳು ಅಪ್ಗ್ರೇಡ್ ಆಗಬೇಕದು. ಅದೇ ಪ್ರಕಾರವಾಗಿ ಪ್ರಾಡಕ್ಟ್ಗಳು ಕೂಡ ಆ ತಕ್ಕವಾಗಿ ಆ ವ್ಯವಸ್ಥೆಗೆ ಅನುಗುಣವಾಗಿ ಇರಬೇಕು ಅನ್ನೋ ಉದ್ದೇಶದಿಂದ ಒಂದಕ್ಕೊಂದು ಕೊಂಡಿಯಾಗಿ ನಾವು ಈ ಕೆಲಸ ಮಾಡ್ತಾ ಇದ್ದೀವಿ. ಈ ಮನೆ ಕಟ್ಟುವಂತಹ ಮಾಲಕರಿಗೆ ಮತ್ತು ಇಂಜಿನಿಯರ್ಸ್ಗಳಿಗೆ, ಸ್ಕಿಲ್ಡ್ ಲೇಬರ್ಸು ಮತ್ತು ಕಂಪನಿಯವರು ಇವರೆಲ್ಲರೂ ಕೂಡ ಒಂದೇ ಕಡೆ ಸೇರಲಿ, ಒಂದಕ್ಕೊಂದು ಸಮಾಲೋಚನೆ ಮಾಡಿ ಒಂದು ಗುಣಮಟ್ಟದ ವ್ಯವಸ್ಥಿತವಾಗಿ ಮನೆಗಳು ಮತ್ತು ಕಟ್ಟಡಗಳು ಈಗ ಒಂದು ಸಿಟಿಯಲ್ಲಿ ಅಥವಾ ತಾಲೂಕಲ್ಲಿ ಎಲ್ಲೆಲ್ಲಿ ಅವು ಕಾಣ್ಬರಬೇಕು ಅಥವಾ ಮೂಡಿ ಬರಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಇದು ಯಶಸ್ವಿಯಾಗಿ ಸಾಗಲಿ, ಇದೊಂದು ಯಶಸ್ವಿ ಮಾಡಲಿಕ್ಕೆ ಮಹಾಜನತೆ ಎಲ್ಲ ತಾವೆಲ್ಲ ಸೇರಬೇಕೆಂದು ಈ ಮೂಲಕ ವಿನಂತಿಸ್ತಾ ಇದ್ದೀನಿ.
ನಮಸ್ಕಾರ. ಇದೇ ಬರುವ 18, 19, 20ನೇ ತಾರೀಕಿಗೆ ಬೀದರ್ ಕ್ರೀಡಾಯಿ ಹಾಗೂ ICI Bidar centre ವತಿಯಿಂದ ಈ ಒಂದು US communication ಸಹಯೋಗದೊಂದಿಗೆ ರಾಜೋರಿ ಸ್ಟೀಲ್ನ ಪ್ರಾಯೋಜಕತ್ವದಲ್ಲಿ ಬಿಲ್ಟೆಕ್ 25ನ್ನು ನಾವು ಈ ಬರುವ 18, 19, 20 ತಾರೀಕು ಜೀರಾ ಫಂಕ್ಷನ್ ಹಾಲ್ನಲ್ಲಿ ಆಯೋಜನೆ ಮಾಡಿದ್ದೇವೆ. ಅದರ ಉದ್ದೇಶ ಏನಂದರೆ, ಎಲ್ಲ ಮಹಾಜನತೆಗೆ ಈ ಒಂದು ಕನ್ಸ್ಟ್ರಕ್ಷನ್ ಬಗ್ಗೆ ಅರಿವು ಮೂಡುವಂಥದ್ದು, ಅವರಿಗೆ ಒಂದು ಒಳ್ಳೆಯ ಒಳ್ಳೆಯ ಮನೆಗಳು ಕಟ್ಟೋಕ್ಕೆ, ಒಳ್ಳೆಯ ಕಟ್ಟಡ ಕಟ್ಟೋಕ್ಕೆ ಏನೇನು ಒಂದು ಅನುಕೂಲ ಬೇಕು ಅದನ್ನು ಅರಿವು ಮಾಡಿಕೊಡುವಂಥ ಒಂದು ಉದ್ದೇಶ ನಾವು ಹೊಂದಿದ್ದೇವೆ. ಆದಷ್ಟು ನಮ್ಮ ಜನತೆಗೆ, ಬೀದರ್ ಜನತೆಗೆ ಒಳ್ಳೆ ಒಳ್ಳೆಯ ಒಂದು ಅರಿವಿನ ಕಾರ್ಯಕ್ರಮ ಆಗಬೇಕು. ಒಳ್ಳೆಯ ಖರ್ಚು ವೆಚ್ಚದಲ್ಲಿ ಮನೆಗಳಾಗಂಥ ಮನೆಗಳಾಗಲಿ, ಯಾವುದೋ ಕಟ್ಟಡಗಳಾಗಂಥ ಕೆಲಸ ಮಾಡುವಂಥ ಒಂದು ಇದರಲ್ಲಿ ಭಾಳಷ್ಟು ಜನ ಎಲ್ಲ ಪರಿಣಿತರು ಎಲ್ಲ ಕಂಪ್ನಿಗಳು ಬರ್ತಾ ಇದ್ದಾರೆ. ಅದರೆಲ್ಲ ಸದುಪಯೋಗ ಬೀದರ್ ಮಹಾಜನತೆ ಪಡೆದುಕೊಳ್ಬೇಕು. ಹಾಗೂ ಎಲ್ಲ ಬೀದರ್, ಬರೀ ಬೀದರ್ ತಾಲೂಕು ಒಂದೇ ಅಲ್ಲದೆ ಎಲ್ಲ ತಾಲೂಕಿನ ಜನರು ಕೂಡ ಬಂದು ಈ ಒಂದು ಇದರಲ್ಲಿ ವಸ್ತು ಪ್ರದರ್ಶನ ಭಾಗವಹಿಸಿ ಅದರ ಬಗ್ಗೆ ಒಂದು ಲಾಭ ಪಡೆದುಕೊಳ್ಬೇಕಂತ ನಾವು ಈ ವೇದಿಕೆ ಮುಖಾಂತರ ಎಲ್ಲರಿಗೂ ಅಪೀಲ್ ಮಾಡ್ತೀನಿ. ಧನ್ಯವಾದಗಳು.
ನಮಸ್ಕಾರ, ನಾನು ರವಿ ಮೂಲ್ಗೆ, ಅಧ್ಯಕ್ಷರು ಕ್ರೆಡೈ ಬೀದರ್. ಕ್ರೆಡೈ ಬೀದರ್ ವತಿಯಿಂದ, ಕ್ರೆಡೈ ಬೀದರ್ ಹಾಗೂ ICI Bidar chapter and US communication ವತಿಯಿಂದ ಇದು ವಸ್ತು ಪ್ರದರ್ಶನ, ಬೃಹತ್ ವಸ್ತು ಪ್ರದರ್ಶನ ಮಾಡ್ತಾಯಿದ್ದೀವಿ, ಕನ್ಸ್ಟ್ರಕ್ಷನ್ ಮಟೀರಿಯಲ್ಸ್. ಹಾಗಾಗಿ ಇದರ ಸದುಪಯೋಗ ಎಲ್ಲರೂ ಬೀದರ್ ಜನತೆ ಪಡ್ಕೊಳ್ಬೇಕು. ಸುಮಾರು 70 ಸ್ಟಾಲ್ಗಳು ಆಲ್ ಓವರ್ ಇಂಡಿಯಾದಿಂದ ಬರ್ತಾ ಇದ್ದಾವೆ. ಎಲ್ಲ ಟಾಪ್ ಬ್ರ್ಯಾಂಡ್ಸ್ ಬರ್ತಾ ಇದ್ದಾವೆ. ಅವರೆಲ್ಲ ಜನರಿಗೆ ಇದರ ಬಗ್ಗೆ ಅವೇರ್ನೆಸ್ ಕೊಡ್ತಾರೆ, ಕ್ವಾಲಿಟಿ ಬಗ್ಗೆ ಹೇಳ್ತಾರೆ, ಆಮೇಲೆ ಏನೇನು ಟೆಕ್ನಾಲಜಿ ಅಪ್ಡೇಟ್ ಆಗಿದೆ ಅದು ಹೇಳ್ತಾರೆ. ಹಾಗಾಗಿ ಇದು ಎಲ್ಲರೂ ತಾವು ಬೀದರ್ ಜನತೆ ಸದುಪಯೋಗ ಪಡಿಸ್ಕೋಬೇಕು ಅಂತ ಕೇಳ್ಕೊಳ್ತೀನಿ.
ಬಸ್ಸಿಗಾಗಿ ಆಗ್ರಹಿಸಿ ಬೆಂಗಳೂರು ಪುಣೆ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡಿ ವಿದ್ಯಾರ್ಥಿಗಳ ಪ್ರತಿಭಟನೆ ನಡೆಸಿದ ಘಟನೆ ಬುಧವಾರ ಬೆಳಗಾವಿಯ ಸುವರ್ಣಸೌಧದ ಮುಂಭಾಗದಲ್ಲಿ ನಡೆದಿದೆ. ಬೆಳಗಾವಿ ತಾಲೂಕಿನ ಕೊಂಡಸಕ್ಕಪ್ಪ ಗ್ರಾಮದ ವಿದ್ಯಾರ್ಥಿಗಳು ದಿಢೀರ್ ಪ್ರತಿಭಟನೆ ನಡೆಸಿ ಬಿಸಿ ಮುಟ್ಟಿಸಿದ್ದಾರೆ. ಬಸ್ಸು ಬಿಡುವಂತೆ ಹಲವಾರು ಬಾರಿ ಮನವಿ ಮಾಡಿದರೂ ಸ್ಪಂದಿಸದ ಕೆಎಸ್ಆರ್ಟಿಸಿ ಅಧಿಕಾರಿಗಳ ವಿರುದ್ಧ ಏಕಾಏಕಿ ಇಂದು ರಸ್ತೆ ತಡೆ ಮಾಡಿ ತಮ್ಮೂರಿಗೆ ಬಸ್ ಬಿಡುವಂತೆ ಒತ್ತಾಯಿಸಿದರು. ಬೆಳಗ್ಗೆ ಸರಿಯಾದ ಸಮಯದಲ್ಲಿ ಬಸ್ಸು ಬಾರದೇ ಇದ್ದರೆ ಶಾಲೆ ಕಾಲೇಜಿಗೆ ಹೋಗಲು ಅನುಕೂಲ ಆಗುತ್ತದೆ. ಹೀಗಾಗಿ ಬಸ್ ಬಿಡುವವರಿಗೆ ರಸ್ತೆ ಬಂದ್ ಮಾಡುವುದಾಗಿ ವಿದ್ಯಾರ್ಥಿಗಳ ಪೋಷಕರ ಎಚ್ಚರಿಕೆ ನೀಡಿದರು. ಹೆದ್ದಾರಿಯಲ್ಲಿ 1 ಕಿಲೋಮೀಟರ್ಗೂ ಅಧಿಕ ಟ್ರಾಫಿಕ್ ಜಾಮ್ ಆಗಿತ್ತು. ಸ್ಥಳಕ್ಕೆ ಹಿರೇಬಾಗೇವಾಡಿ ಪೊಲೀಸರು ಭೇಟಿ ನೀಡಿ ಬಸ್ಸು ವ್ಯವಸ್ಥೆ ಕಲ್ಪಿಸುವ ಭರವಸೆ ನೀಡಿದ ಬಳಿಕ ವಿದ್ಯಾರ್ಥಿಗಳು ಪ್ರತಿಭಟನೆಯನ್ನು ಕೈಬಿಟ್ಟರು.
ಈಗ ಹುಡುಗರು ಕೇಳ್ರಿ ನೀವು, ನಾವ್ ಏನ್ ಮಾಡೋದು ಹುಡುಗರು?
ಬೀದರ್ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಖಾಶಂಪುರ್ ಪಿ ಪಾನ್ ಖಾಶಂಪುರ್ ಗ್ರಾಮದಲ್ಲಿ ಗ್ರಾಮ ದೇವತೆ ಮರಿಯಮ್ಮ ದೇವಿಯ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ನಡೆದಿದ್ದು, ಮಾಜಿ ಸಚಿವರು, ಜೆಡಿಎಸ್ ಪಕ್ಷದ ಹಿರಿಯ ನಾಯಕರು, ಸ್ವಗ್ರಾಮದವರಾದ ಬಂಡಪ್ಪ ಖಾಶಂಪುರ್ ಅವರು ಜಾತ್ರಾ ಮಹೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು. ಪ್ರತಿ ವರ್ಷದಂತೆ ಈ ವರ್ಷವೂ ಜಾತ್ರಾ ಮಹೋತ್ಸವ ಕಾರ್ಯಕ್ರಮಕ್ಕೆ ಖಾಶಂಪುರ್ ಪಿ ಗ್ರಾಮಸ್ಥರು ಬೆಳಗ್ಗೆಯಿಂದಲೇ ಸಿದ್ಧತೆ ಆರಂಭಿಸಿ ಸಂಜೆ ವೇಳೆಗೆ ಗ್ರಾಮ ದೇವತೆಯ ನೂತನ ಮೂರ್ತಿಗಳನ್ನು ಪ್ರತಿಷ್ಠಾಪಿಸಿ ವಿಶೇಷ ಪೂಜೆ ಕಾರ್ಯಕ್ರಮ ನೆರವೇರಿಸಿದರು. ಖಾಶಂಪುರ್ ಪಿ ಗ್ರಾಮದ ಗ್ರಾಮ ದೇವತೆ ಮರಿಯಮ್ಮ ದೇವಿಯ ಮೂರ್ತಿಗಳನ್ನು ಜಾತ್ರಾ ಮಹೋತ್ಸವ ದಿನದಿಂದೇ ಒಂದೇ ದಿನದಲ್ಲೇ ತಯಾರಿಸುವ ಸಂಪ್ರದಾಯವು ಮೊದಲಿನಿಂದಲೂ ಜಾರಿಯಲ್ಲಿದ್ದು, ಈ ವರ್ಷವೂ ಮಂಗಳವಾರ ಬೆಳಗ್ಗೆ ಗ್ರಾಮಸ್ಥರು ಮರದ ತುಕ್ಕಡಿಗಳನ್ನು ಗ್ರಾಮದ ಬಡಿಗೆರ್ ಮೂರ್ತಿ ತಯಾರಿಸುವವರ ಮನೆಗಳಿಗೆ ನೀಡಿದರು. ಅವುಗಳಿಂದ ಸಂಜೆಯವರೆಗೂ ಬಡಿಗೆರು ಮೂರ್ತಿಗಳನ್ನು ತಯಾರಿಸಿದರು. ತಯಾರಾದ ಮೂರ್ತಿಗಳನ್ನು ಸಂಜೆಯ ವೇಳೆಯಲ್ಲಿ ಗ್ರಾಮಸ್ಥರು ಬಡಿಗೆರ ಮನೆಯಿಂದ ಬಾಜಾ ಭಜಾಂತ್ರಿಗಳೊಂದಿಗೆ ಮೆರವಣಿಗೆಯಲ್ಲಿ ತಂದು ಮರಿಯಮ್ಮ ದೇವಿಯ ಮಂದಿರದಲ್ಲಿ ಪ್ರತಿಷ್ಠಾಪಿಸಿದರು. ಬೀದರ್ ತಾಲೂಕಿನ ಅಲಿಯಂಬರ್ ಗ್ರಾಮದ ರೈತರ ಬದುಕಿನಲ್ಲಿ ಮತ್ತೊಂದು ಸಂಕಟದ ಅಧ್ಯಾಯ ಶುರುವಾಗಿದೆ. ಇತ್ತೀಚೆಗೆ ಗ್ರಾಮದ ಸುತ್ತಮುತ್ತಲಿನ ಹೊಲಗಳಲ್ಲಿ ಬೆಳೆದಿರುವ ಬೆಳೆಗಳನ್ನು ನಾಶ ಮಾಡುತ್ತಾ ಜಿಂಕೆಗಳ ಹಿಂಡುಗಳನ್ನು ನುಗ್ಗುತ್ತಿವೆ. ಈ ಮೂಲಕ ಶ್ರಮದ ಬೆಲೆ ಕನಸಾಗುತ್ತಿರುವಂತಾಗಿದೆ. ಅಲಿಯಂಬರ್ ಗ್ರಾಮದ ರೈತರು ಪ್ರಾಮುಖ್ಯವಾಗಿ ಭತ್ತ, ಜೋಳ, ಶೇಂಗಾ ಹಾಗೂ ಉದ್ದು ಬೆಳೆಯ ಚಟುವಟಿಕೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಆದರೆ ಕಳೆದ ಕೆಲವು ದಿನಗಳಿಂದ ಸಡಿಲವಾಗಿ ಸಂಚರಿಸುತ್ತಿರುವ 20ರಿಂದ 25 ಜಿಂಕೆಗಳ ಗುಂಪು ಹೊಲಗಳಿಗೆ ನುಗ್ಗಿ ಬೆಳೆಗಳನ್ನು ನಾಶ ಮಾಡುತ್ತಿವೆ. ಜಿಲ್ಲಾಡಳಿತ ಮತ್ತು ಅರಣ್ಯ ಇಲಾಖೆ ಈ ಕುರಿತು ನಿರ್ಧಾರ ಕೈಗೊಂಡು ರೈತರು ಬೆಳೆದ ಬೆಳೆಗಳನ್ನು ರಕ್ಷಿಸುವ ಸೂಕ್ತ ಕ್ರಮ ಕೈಗೊಳ್ಳಬೇಕಾಗಿ ಗ್ರಾಮಸ್ಥರ ಬೇಡಿಕೆಯಾಗಿದೆ.
ಗುಜರಾತ್ನ ಜುನಗಢ್ ಜಿಲ್ಲೆಯಲ್ಲಿ ದುರಸ್ತಿ ಸಮಯದಲ್ಲಿ ಸೇತುವೆಯ ಸ್ಲ್ಯಾಬ್ ಕುಸಿದು ಬಿದ್ದಿದೆ. ಸೇತುವೆಯಲ್ಲಿದ್ದ 8 ಜನರು 15 ಅಡಿ ಕೆಳಗೆ ಬಿದ್ದಿದ್ದಾರೆ. ಮೊಗ್ರಲ್ ತಾಲೂಕಿನ ಅಜಜ್ ಗ್ರಾಮದ ಜುನ್ಗಾಡ್ದಲ್ಲಿ ಈ ದುರಂತ ಸಂಭವಿಸಿದೆ. ಈ ಸೇತುವೆ ಕೇಶೋಡ್ ಅನ್ನು ಮಾಧವಪುರಕ್ಕೆ ಸಂಪರ್ಕಿಸುವ ಪ್ರಮುಖ ರಸ್ತೆಯಾಗಿದ್ದು, ಅಲ್ಲಿ ಪ್ರತಿದಿನ ಅನೇಕ ವಾಹನಗಳು ಸಂಚರಿಸುತ್ತವೆ. ಇಂದು ಬೆಳಗ್ಗೆ ಸೇತುವೆಯ ದುರಸ್ತಿ ಕಾರ್ಯ ನಡೆಯುತ್ತಿತ್ತು. ನಂತರ ಇದ್ದಕ್ಕಿದ್ದಂತೆ ಸೇತುವೆಯ ಸ್ಲ್ಯಾಬ್ ಕುಸಿದು ಹಿಟಾಚಿ ಯಂತ್ರವು ದೊಡ್ಡ ಶಬ್ದದೊಂದಿಗೆ ಕೆಳಗೆ ಬಿದ್ದಿತು. ಸೇತುವೆಯ ಸ್ಲ್ಯಾಬ್ ಮೇಲೆ ಕೆಲವರು ನಿಂತಿದ್ದರು. ಸ್ಲ್ಯಾಬ್ ಬಿದ್ದಾಗ ಅವರು ನೇರವಾಗಿ ನದಿಗೆ ಬಿದ್ದರು. ಆದರೆ ಅದೃಷ್ಟವಶಾತ್ ಯಾರಿಗೂ ಗಂಭೀರ ಗಾಯಗಳಾಗಿಲ್ಲ. ಒಂದು ವಾರದಲ್ಲಿ ಗುಜರಾತ್ನಲ್ಲಿ ಸೇತುವೆ ಕುಸಿದ ಎರಡನೇ ಘಟನೆ ಇದು. ಜುಲೈ 9ರಂದು ವಡೋದರಾದ ಗಂಭೀರ ಸೇತುವೆ ಕುಸಿದು 22 ಜನರು ಸಾವನ್ನಪ್ಪಿದರು. ಈ ಸೇತುವೆ ಮಧ್ಯ ಗುಜರಾತ್ ಮತ್ತು ಸೌರಾಷ್ಟ್ರವನ್ನು ಸಂಪರ್ಕಿಸುವ ಪ್ರಮುಖ ಮಾರ್ಗವಾಗಿತ್ತು. ಅಪಘಾತದ ಸಮಯದಲ್ಲಿ ಅನೇಕ ವಾಹನಗಳು ನದಿಗೆ ಬಿದ್ದಿದ್ದವು. ಇಲ್ಲಿಯವರೆಗೆ 20ಕ್ಕೂ ಹೆಚ್ಚು ಜನರು ಸಾವನ್ನಪ್ಪಿದ್ದಾರೆ ಮತ್ತು ಶವಕ್ಕಾಗಿ ಹುಡುಕಾಟ ಇನ್ನೂ ಮುಂದುವರೆದಿದೆ.
છોકરાઓને જોજો ભાઈ, છોકરાઓને જોજો. ભાઈ, ભાઈ, ઓલા ભાઈ, છોકરાઓનું ધ્યાન રાખજો. કોણ હતો? પ્રવીણ, લાગ્યું નથી ને કઈ? ઉપર જાને લીન કર ના જાતો. બોલો ભાઈ, ઓલી બાજુ ગયો, આ છોકરી બી ગઈ છે.
ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.